Hi friends, welcome to my channel. ಈ ವ್ಲಾಗ್ ಬಂದು ಗುರುವಾರದ್ದು. ಗುರುವಾರ ಟೈಮ್ ಆಗಲೇ ಒಂದು ಗಂಟೆ ಆಗಿತ್ತು ಅನ್ಸುತ್ತೆ ಹತ್ತತ್ರ. ಇನ್ನು ಬೆಳಗ್ಗೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ಮತ್ತೆ ಮಧ್ಯಾಹ್ನದಿಂದ ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಮಗನ ಮಲಗಿಸಿದ್ದೀನಿ. ಮಲಗಿಸ್ಬಿಟ್ಟು ಇವಾಗ ಸ್ವಲ್ಪ ಕೆಲಸ ಮಾಡ್ಕೊತಿದ್ದೀನಿ. ಇನ್ನು ಗುರುವಾರ ಆಗಿರೋದ್ರಿಂದ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ಸಂಜೆ ದೀಪ ಹಚ್ಬೇಕಂತ ಹೇಳಿ ಇವಾಗ ಇದು ಮಾಡ್ತಾಯಿದ್ದೀನಿ. ಇನ್ನು ಡಬ್ಬಿಗಳೆಲ್ಲ ಇಟ್ಟಿದ್ನಲ್ವ, ಚಿಕ್ಕ ಚಿಕ್ಕ ಡಬ್ಬಿ ಎಲ್ಲ ಅಲ್ಲಿ, ಅಂದರೆ ಕಾಳಿನ ಡಬ್ಬವೆಲ್ಲ ಅವೆಲ್ಲ ತೆಗೆದು ಈ ಕಡೆ ಸ್ವಲ್ಪ ಚಿಕ್ಕದು ಸ್ಟ್ಯಾಂಡ್ ಇತ್ತಲ್ಲ, ಆ ಸ್ಟವ್ ಹತ್ರ ಎಲ್ಲ ಜೋಡಿಸಿದ್ದೀನಲ್ಲ ಮೊನ್ನೆ, ಅದಕ್ಕೋಸ್ಕರ ಅಲ್ಲಿ ಜಾಗ ಎಲ್ಲ ಖಾಲಿ ಇತ್ತು. ನೋಡಿದ್ರು ಕೂಡ ಒಂಥರ ಖಾಲಿ ಖಾಲಿ ಥರನೇ ಕಾಣಿಸ್ತಾ ಇತ್ತು. ಅದಕ್ಕೆ ನಾನು ಪಾತ್ರೆ ಎಲ್ಲ ಇದ್ವಲ್ಲ, ಆ ಸ್ಟೀಲ್ ಪಾತ್ರೆ ಮತ್ತು ಸಿಲ್ವರ್ ಪಾತ್ರೆ ಎಲ್ಲ ಇದ್ದು, ನಾನು ಏನು ಮಾಡಿದ್ದೆ ಅಂದರೆ ಫಸ್ಟಿಗೆ ಎಲ್ಲ ಪಾತ್ರೆನೂ ಒಂದ್ರೊಳಗೆ ಒಂದು ಹಾಕ್ಬಿಟ್ಟು ಸುಮ್ಮನೆ ಬೇರೆ ಕಡೆ ಎತ್ತಿಟ್ಟಿದ್ದೆ. ಅದಕ್ಕೆ ಹೆಂಗಿದ್ರು ಜಾಗ ಇದೆ, ಮತ್ತು ಅದು ಸುಮ್ಮನೆ ಏನು ಇಲ್ಲಾಂದರೆ ಖಾಲಿ ಖಾಲಿ ಇದ್ದರೆ ಒಂಥರ ಕಾಣಿಸುತ್ತೆ ಅಂತ ಹೇಳಿ ಇನ್ನು ಪಾತ್ರೆ ಕೂಡ ಇದ್ವಲ್ಲ ಅವೆಲ್ಲ ಕೂಡ ಸ್ವಲ್ಪ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಆದರೂ ಕೂಡ ಇನ್ನೂ ಸ್ವಲ್ಪ ಹಂಗೆ 3 ಸ್ಟೆಪ್ 4 ಸ್ಟೆಪ್ ಹಂಗೆ ಇನ್ನೊಂದ್ರೊಳಗೆ ಒಂದ್ರೊಳಗೆ ಒಂದು ಹಾಕ್ಬಿಟ್ಟು ಮತ್ತೆ ಎತ್ತಿಟ್ಟು ಜಾಗ ಆಗೋದಿಲ್ಲ ಅಂತ ಹೇಳಿ ಈ ಥರ ಮತ್ತೆ ತೊಳೆಯೋಕೆ ಕೂಡ ಈಸಿ ಆಗುತ್ತೆ. ಅಟ್ಲೀಸ್ಟ್ ನಾವು ಯಾವಾಗಾದ್ರೂ ಹಿಂಗೆ ಫ್ರೀ ಇದ್ದಾಗ ಅವಾಗವಾಗ ಸ್ವಲ್ಪ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಸ್ವಲ್ಪ ಧೂಳಾಗಿದ್ರು ಕೂಡ ಹಂಗೆ ನೀಟಾಗಿ ತೊಳೆದ್ಬಿಟ್ಟು ಹಂಗೆ ಜೋಡಿಸ್ಬೋದು. ಇಲ್ಲ ಎಲ್ಲ ಕೂಡ ಒಂದ್ರೊಳಗೊಂದು ಹಾಕಿ ಎತ್ತಿಟ್ಟಿದ್ದೀವಿ ಅಂದರೆ ಮತ್ತೆ ಮನೆ ಕ್ಲೀನ್ ಮಾಡಿದಾಗಲೇ ಅವನು ಕ್ಲೀನ್ ಮಾಡೋಕ್ಕಾಗೋದು. ಈ ಥರ ಇಟ್ಟರಂತೂ ನಮಗೆ ಸ್ವಲ್ಪ ಅನಿಸುತ್ತೆ ಕ್ಲೀನ್ ಮಾಡೋಣ, ಸ್ವಲ್ಪ ಡೀಪ್ ಕ್ಲೀನ್ ಎಲ್ಲ ಮಾಡೋಣ ಅಂತೇಳಿ. ಆವಾಗ ಇನ್ನೊಂದು ಸತಿ ಮನೆಯೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಕೂಡ ಈಸಿ ಆಗುತ್ತೆ ಅಂತ ಹೇಳಿ ನಾನು ಎಲ್ಲ ಸ್ವಲ್ಪ ಏನೇನು ಬೇಕೋ ಅದೆಲ್ಲ ಕೂಡ ಎಲ್ಲ ಕಡೆಗೆ ತೆಗೆದ್ಬಿಟ್ಟು ಈ ಸೆಲ್ಫ್ಗೆಲ್ಲ ಜೋಡಿಸ್ದೆ ನೀಟಾಗಿ. ಈಗ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಲ್ವ, ಯೂಟ್ಯೂಬ್ ಮಾಡಿರೋದ್ರಿಂದ ಮಾತ್ರ ನನ್ನ ಲೈಫ್ ಸ್ಟೈಲ್ ಯಾವ ಥರ ಇದೆ, ನಾವು ಮನೇಲಿ ಯಾವ ಥರ ಇರ್ತೀವಿ, ನಮ್ಮ ಕಷ್ಟ ಏನು ಸುಖ ಏನು ಅಂತ ಗೊತ್ತಾಗುತ್ತಷ್ಟೇ ಒಂದು 4 ಜನಕ್ಕೆ. ಅಂದರೆ ಪಬ್ಲಿಕ್ ಅಂತಂದಮೇಲೆ ಗೊತ್ತಾಗುತ್ತೆ, ತಿಳ್ಕೊತಾರೆ ಎಲ್ಲರೂ ಕೂಡ ಅಷ್ಟೇ, ಗೊತ್ತಿಲ್ದಿರೋರು ಕೂಡ ಗೊತ್ತಾಗುತ್ತೆ ಯಾವ ಥರ ಇರ್ತಾರೆ ಏನು ಅಂತೇಳ್ಬಿಟ್ಟು. ನಾವು ಯೂಟ್ಯೂಬ್ ಮಾಡಲಿಲ್ಲ, ವೀಡಿಯೋಸ್ ಅಪ್ಲೋಡ್ ಮಾಡಲಿಲ್ಲ ಅಂತಂದರೆ ಅದು ಯಾರಿಗೂ ಕೂಡ ಏನು ಕೂಡ ಒಂದು ಪಿನ್ ಪಾಯಿಂಟ್ ಕೂಡ ಗೊತ್ತಾಗಲ್ಲ ನಮ್ಮ ಮನೇಲಿ ಏನು ಮಾಡ್ತಿರ್ತೀವಿ, ಯಾವ ಥರ ಇದ್ದೀವಿ ಅಂತ ಹೇಳ್ಬಿಟ್ಟು. ಈ ಥರ ಮಾಡಿ ಅಪ್ಲೋಡ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಕೆಲವೊಂದು ಜನ ಹೆಂಗಂದರೆ ಅವ್ರವ್ರ ಮನಸ್ಥಿತಿ ತಕ್ಕ ಅವರು ಅನ್ಕೊತಾ ಇರ್ತಾರೆ. ಯಾರೇ ಆಗಲಿ, ನಮ್ಮವರೇ ಆಗಲಿ ಇಲ್ಲ ಬೇರೆಯವರೇ ಆಗಲಿ, ನಮ್ಮ ಊರಲ್ಲೇ ಆಗಲಿ, ಹಳ್ಳಿ ಕಡೆಯೇ ಆಗಲಿ, ಆ ಥರ ಅನ್ಕೊತಾ ಇರ್ತಾರೆ. ಈ ಥರ ಅಪ್ಲೋಡ್ ಮಾಡೋದ್ರಿಂದ ಗೊತ್ತಾಗುತ್ತೆ ಕೆಲವು ಜನಕ್ಕೆಲ್ಲ. ಆವಾಗ ಏನು ವೀಡಿಯೋಸ್ ಮಾಡಿರಲಿಲ್ಲ ಅಂದಾಗ ಮಾತ್ರ ಬಿಡು ಅಂತೇಳ್ಬಿಟ್ಟು ನಮ್ಮ ಬಗ್ಗೆ ಯಾರು ಕೂಡ ಮಾತಾಡೋಲ್ಲ, ನಮ್ಮ ಬಗ್ಗೆ ಏನು ಕೂಡ ಯೋಚನೆ ಮಾಡಲ್ಲ, ಅವ್ರದ್ದವ್ರು ನೋಡ್ಕೊಂಡು ಆರಾಮಾಗಿರ್ತಾರೆ. ಈ ಥರ ನೋಡ್ದಾಗ ಏನೋ ಒಂಥರ ವೀಡಿಯೋಸ್ ನೋಡೋದು, ಅದನ್ನು ತೊಗೊಂಡೋಗಿ ಪಕ್ಕದ ಮನೆಗೆಲ್ಲ ಈ ಥರ ಮಾಡ್ತಾರೆ, ಈ ಥರ ಬಿಡ್ತಾರೆ ಅಂತ ಹೇಳೋದು, ಏನೋ ಒಂಥರ ಅವ್ರವ್ರ ಮನಸ್ಥಿತಿಗೆ ತಕ್ಕಂತೆ ಮಾತಾಡ್ತಾ ಇರ್ತಾರೆ. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಯಾರು ಕೂಡ ಟೈಮ್ ಪಾಸ್ಗಂತ ಏನೂ ಕೂಡ ಮಾಡೋದಿಲ್ಲ. ಅವ್ರವ್ರ ಜೀವನಕ್ಕೆ ಏನಾದರೂ ಒಂದು ದಾರಿ ಸಿಗ್ಬೋದೇನೋ ಒಂದು ಅನ್ನೋ ಒಂದು ಭರವಸೆ ಇಟ್ಕೊಂಡು ಈ ಥರ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಬಿಟ್ಟರೆ ಇನ್ನೇನು ಮಾಡೋಕ್ಕೆ ಕೆಲಸ ಇಲ್ಲ, ಇನ್ನು ಮನೇಲಿ ಕುತ್ಕೊಂಡು ಇನ್ನೇನು ಮಾಡೋದು ಅಂತ ಯಾರು ಕೂಡ ಆ ಥರ ತಲೇಲಿ ಇಟ್ಕೊಂಡು ಯಾರು ಕೂಡ ಈ ಥರ ಯೋಚನೆ ಮಾಡಿ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಬರಲ್ಲ. ಯೂಟ್ಯೂಬ್ ಅನ್ನೋದೇ ಯಾರು ಕೂಡ ತೊಗೊಳಲ್ಲ ಬಿಡು, ನಮ್ಗೆ ಯಾಕೆ ಅಂತ ಸುಮ್ಮನೆ ಇರ್ತಾರೆ. ಏನೋ ಒಂದು ಆಗ್ಬೋದೇನೋ, ಇನ್ನು ಮನೇಲಿ ಕುತ್ಕೊಂಡು ಇನ್ನೇನು ಮಾಡೋದು, ಇದಾದರೂ ನಾವು ಅಟ್ಲೀಸ್ಟು ಟ್ರೈ ಮಾಡೋಣ, ಏನಾದರೂ ಮುಂದೆ ದೇವ್ರ ದಯದಿಂದ ಒಳ್ಳೇದಾದರೂ ಆಗುತ್ತೇನೋ ಅಂತ ಒಂದು ಭರವಸೆ ಇಟ್ಕೊಂಡು ನಾವು ಇದಕ್ಕೆ ಬಂದಿರ್ತೀವಿ. ಆದರೆ ಕೆಲವು ಜನ ಅದನ್ನ ನೋಡ್ಲಾರ್ದೇ ಅವ್ರಿಗೆ ಇಷ್ಟ ಬಂದಂಗೆ ಮಾತಾಡ್ಕೊಳ್ಳೋದು, ಒಟ್ಟು ಅವ್ರ ಮನಸ್ಸು ತಕ್ಕಂತೆ ಅವ್ರು ಯೋಚನೆ ಮಾಡೋದು, ಏನೇನೋ ಮಾತಾಡೋದು, ಆ ಥರ ಎಲ್ಲ ಮಾತಾಡ್ತಾ ಇರ್ತಾರೆ. ಹೇಳ್ಬೇಕಂದ್ರೆ ಕೆಲವ್ರು ಎಲ್ಲ ತಿಳುವಳಿಕೆ ಇದ್ದರೂ ಕೂಡ ಆ ಥರ ಎಲ್ಲ ಮಾತಾಡ್ತಾ ಇರ್ತಾರೆ. ತಿಳುವಳಿಕೆ ಇಲ್ದಿರೋರು ಅಂದರೆ ಸ್ವಲ್ಪ ಏನು ಗೊತ್ತಿಲ್ಲ ಆ ಥರ ಇದ್ದವ್ರು ಸುಮ್ಮನೆ ಇರ್ತಾರೆ. ಜಾಸ್ತಿ ಗೊತ್ತಿರೋರು, ಜಾಸ್ತಿ ತಿಳುವಳಿಕೆ ಇದ್ದವರು, ಸ್ವಲ್ಪ ಓದಿರೋರು, ಬುದ್ಧಿವಂತರೇ ಸ್ವಲ್ಪ ಜಾಸ್ತಿ ಜನ ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ನಿಜವಾಗ್ಲೂ ನೆನೆಸ್ಕೊಂಡ್ರೆ ಒಂಥರ ಬೇಜಾರಾಗುತ್ತೆ, ಏನಪ್ಪ ಇನ್ನು ಅವ್ರ ಮನೆಗೆ ಹೋಗಲ್ಲ, ಅವ್ರ ಬಾಗಿಲಿಗೆ ಹೋಗಲ್ಲ, ಅವ್ರು ನಾವು ಏನು ಕೇಳೋದಿಲ್ಲ, ಆದರೂ ಕೂಡ ಎಷ್ಟೊಂಥರ ಒಂಥರ ಯಾವ ಥರ ಮಾತಾಡ್ತಾ ಇರ್ತಾರೆ ಅಂದರೆ ಇದು ಏನೋ ಒಂದು ದೊಡ್ಡ ತಪ್ಪೇನೋ ಅನ್ನೋ ಥರ ಮಾತಾಡ್ಕೊತಾ ಇರ್ತಾರೆ. ಅವೆಲ್ಲ ಕೇಳಿದ್ರೆ ಯಾವಾಗಾದ್ರೂ ಒಂಥರ ತುಂಬ ಬೇಜಾರಾಗುತ್ತೆ ಮನಸ್ಸಿಗೆ. ಆ ಥರ ಎಲ್ಲ ಯಾರ ಬಗ್ಗೆನೂ ಆ ಥರ ಎಲ್ಲ ಮಾತಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಅವ್ರವ್ರ ಜೀವನ ಏನೋ, ಅವ್ರವ್ರ ಕಷ್ಟ ಏನೋ ಅವ್ರು ಪಡ್ತಾ ಇರ್ತಾರೆ. ಅದು ಬಿಟ್ಟರೆ ಇನ್ನೇನು ಕೂಡ ಅವರಿಂದ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಏನೋ ಒಂದು ಇದು ಮಾಡ್ಕೊಂಡು ಬಂದಿರ್ತಾರೆ. ಆದರೆ ಅದು ಸ್ವಲ್ಪ ನೋಡಿದ್ರೆ ಇಷ್ಟಪಟ್ಟು ನೋಡಬೇಕು, ಇಲ್ಲ ಸುಮ್ಮನೆ ಆಗಬೇಕು. ಬಿಡು, ಏನೋ ಒಂದು ಮಾಡ್ಕೊತಾರಲ್ಲ ಮಾಡ್ಕೊಳ್ಳಿ ಅವ್ರ ಜೀವನಕ್ಕೆ ಅಂತೇಳ್ಬಿಟ್ಟು ಸುಮ್ಮನೆ ಆಗಬೇಕು. ಅದು ಬಿಟ್ಟು ತೊಗೊಂಡೋಗಿ ವೀಡಿಯೋಸ್ ಎಲ್ಲ ಪಕ್ಕದ ಮನೆಯವ್ರಿಗೆ ತೋರಿಸೋದು, ಹಂಗೆ ಹಿಂಗೆ ಅನ್ನೋದು ಒಂಥರ ಬೇಜಾರಾಗುತ್ತಪ್ಪ. ನಾನು ಈ ವೀಡಿಯೋಸ್ ಮಾಡಿದ್ರು ಕೂಡ ನೋಡ್ತಾ ಇರ್ತಾರೆ ಅನಿಸುತ್ತೆ, ನೋಡಿದ್ರೆ ಅವ್ರಿಗೆ ಅರ್ಥ ಆಗಿರುತ್ತೆ. ಅರ್ಥ ಆಗಲಿ ಅಂತಲೇ ನಾನು ಈ ಮಾತು ಹೇಳ್ತಾ ಇರೋದು. ಯಾರೇ ಆಗಲಿ ಯಾರಿಗೇ ಆಗಲಿ ಆ ಥರ ಯಾವುದೇ ಇದಕ್ಕೂ ಕೂಡ ಅವ್ರದ್ದೇನು ಅವ್ರು ನೋಡ್ಕೋಬೇಕಷ್ಟೇ, ಇನ್ನೊಬ್ಬರ ಬಗ್ಗೆ ಯಾವುದೇ ಕಾರಣಕ್ಕೂ ಮಾತಾಡೋಕೆ ಹೋಗಬೇಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಮನೆದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದೆ, ಇನ್ನು ನೆಲ ಎಲ್ಲ ಒರೆಸ್ಬಿಟ್ಟು ಎಲ್ಲ ಜೋಡಿಸಿ ಇವಾಗ ಸಂಜೆ ಆಯಿತು. ಇನ್ನು ಸಂಜೆ ಆದಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಇನ್ನು ಅಡುಗೆ ಮಾಡೋಣ ಅಂತ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಮುಂಚೆ ಅದು ಟಾನಿಕ್ ಎಲ್ಲ ತೋರಿಸ್ನಲ್ಲ ಸಿರಪ್ಪು, ಅದೆಲ್ಲ ಕೂಡ ಅಡುಗೆ ಮನೆಯಲ್ಲೇ ಇಟ್ಟಿದ್ದೆ. ಅಡುಗೆ ಮನೇಲಿ ಇಡೋದು ಬೇಡ, ರೂಮ್ ಇದೆ ಅಲ್ವಾ ಇವಾಗ, ಹೆಂಗೆ ಎಲ್ಲ ರೂಮಲ್ಲಿ ಶಿಫ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ರೂಮ್ಗೆಲ್ಲ ಜೋಡಿಸ್ತಾ ಇದ್ದೀನಿ. ಇವಾಗ ಈ ತಿಂಗಳಲ್ಲಿ ಅಷ್ಟೊಂದು ಸಿರಪ್ ಎಲ್ಲ ತಂದಿಟ್ಬಿಟ್ಟಿದ್ದೀನಿ ಅವನಿಗೆ. ಫಸ್ಟಿಗೆ ಹುಷಾರಿರಲಿಲ್ಲ, ಮತ್ತೆ ಜ್ವರ ಅದೆಲ್ಲ ಬಂದಿತ್ತು. ಒಂದು ಸತಿ ಹಾಸ್ಪಿಟ್ಲಿಗೆ ಹೋದ್ರಂತೂ ಏನಿಲ್ಲ ಅಂದರೂ ಒಂದು 3 ಸಿರಪ್ 4 ಸಿರಪ್ ಕೊಟ್ಟೇ ಕೊಡ್ತಾ ಇರ್ತಾರೆ. ಇನ್ನೇನು ಮಾಡೋದಕ್ಕಾಗೋದಿಲ್ಲ, ಇಸ್ಕೊಂಬರ್ಬೇಕು, ಹಾಕ್ತಾ ಇರಬೇಕು. ಸ್ವಲ್ಪ ಹುಷಾರಾಗೋವರೆಗೂ ಹಾಕ್ಬಿಟ್ಟು ಆಮೇಲೆ ಡೇಟೆಲ್ಲ ನೋಡ್ಕೊಂಬಿಟ್ಟು ನೀಟಾಗಿ ಎತ್ತಿಡಬೇಕು, ಮತ್ತೆ ನೆಕ್ಸ್ಟ್ ಬರುತ್ತೇನೋ ಅಂತ ಹೇಳ್ಬಿಟ್ಟು. ತುಂಬ ದಿನ ಆದ್ರಂತೂ ಯಾವುದೇ ಕಾರಣಕ್ಕೂ ಯೂಸ್ ಮಾಡೋಕ್ಕೆ ಹೋಗ್ಬಾರ್ದು. ಇನ್ನು ಅದಕ್ಕೋಸ್ಕರ ಹೆಂಗೋ ಸ್ವಲ್ಪ ತರಕಾರಿದೊಂದು ಬಾಕ್ಸ್ ಖಾಲಿ ಇತ್ತು, ಅದು ಸುಮ್ಮನೆ ಅಲ್ಲಿ ಇಲ್ಲಿ ಹಾಕೋದು ಇನ್ನೇನು ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ಜೋಡಿಸ್ಬಿಟ್ಟು ರೂಮಲ್ಲಿ ಎತ್ತಿಟ್ಟೆ. ಅಡುಗೆ ಮನೇಲಿ ಏನು ಕೂಡ ಇವಾಗ ಟಾನಿಕ್ ಬಾಟ್ಲು ಅವೆಲ್ಲ ಇನ್ನೇನು ಇಟ್ಕೊಂಡಿಲ್ಲ ನಾನು. ಇನ್ನು ರೂಮ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲೇ ಎಲ್ಲ ಶಿಫ್ಟ್ ಮಾಡಿದೆ. ಇನ್ನು ಸಂಜೆಗೆ ಬಂದು ಇನ್ನು ಅಡುಗೆ ಅಂದರೆ ಸ್ವಲ್ಪ ಮುದ್ದೆ ತಿನ್ನಬೇಕು ಅನಿಸ್ತು, ತುಂಬ ದಿನ ಆಯಿತು ಮುದ್ದೆ ತಿಂದ್ಬಿಟ್ಟು. ಅದಕ್ಕೋಸ್ಕರ ಇನ್ನು ಮುದ್ದೆ ಮಾಡಿ ಬದನೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಬದನೆಕಾಯಿ, ಹಸಿರು ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಹಣ್ಣು ಸುಟ್ಟಿದ್ದೀನಿ. ಸುಟ್ಬಿಟ್ಟು ಗೊಜ್ಜು ಕ್ಯೂಚೋಣ, ಕೈ ಗೊಜ್ಜು ಅಂತೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಟೈಮ್ ಮಾಡಿಕೊಂಡ್ರೆ ಒಂದೆರಡು ಟೈಮ್ ತಿನ್ಬೋದು. ಯಾಕೋ ಬೆಳಗ್ಗೆ ನಾನು ಉಪ್ಪಿಟ್ಟು ಮಾಡಿದ್ನಲ್ವ, ಒಂಥರ ಅನಿಸ್ಬಿಡ್ತು, ತಿನ್ನೋದಕ್ಕೆ ಆಗಲಿಲ್ಲ ಜಾಸ್ತಿ. ಇನ್ನು ಮಧ್ಯಾಹ್ನ ಅಂತೂ ನಾನು ಊಟನೇ ಮಾಡಿರಲಿಲ್ಲ, ಅದಕ್ಕೆ ಸ್ವಲ್ಪ ಹೊಟ್ಟೆ ಬೇರೆ ಬೇಗನೆ ಹಶ್ವಾಗಿತ್ತು. ಇನ್ನು ಬೇಗ ಅಡುಗೆ ಮಾಡಿಟ್ಟು ಆಮೇಲೆ ಪೂಜೆ ಮಾಡಿ ಬಿಸಿದು ಊಟ ಮಾಡೋಣ ಅಂತೇಳ್ಬಿಟ್ಟು ಮುದ್ದೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಅಲ್ಲಿ ಸ್ಟವ್ ಮೇಲೆ ಇದ್ದಾಗಲೇ ಚೆನ್ನಾಗಿ ಕೂಡಿಸ್ಕೋಬೇಕು ಮುದ್ದೆನ. ಚೆನ್ನಾಗಿ ಕೂಡಿಸ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ಪ್ಲೇಟ್ ಮುಚ್ಚಿಬಿಟ್ಟು ಹಂಗೆ ಬಿಟ್ಬಿಡಬೇಕು, ಚೆನ್ನಾಗಿ ಅಳ್ಕೊಳ್ಳುತ್ತೆ. ಆಮೇಲೆ ಇನ್ನೊಂದ್ಸತಿ ನಾವು ಮುದ್ದೆ ಕಟ್ಟಬೇಕಾದ್ರೆ ಚೆನ್ನಾಗಿ ನಾದ್ಕೊಂಡು ಮುದ್ದೆ ಕಟ್ಟಿದ್ರೆ ಚೆನ್ನಾಗಿರುತ್ತೆ. ನಾನು ಅಕ್ಕಿ ಸ್ವಲ್ಪ ಹಾಕಿದ್ದೆ, ಹಿಟ್ಟು ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಬರೀ ಹಿಟ್ಟಿಟ್ಟೆ ಕಾಣಿಸ್ತಾ ಇತ್ತು. ಇರಲಿ ಬಿಡು ಅಂತೇಳ್ಬಿಟ್ಟು ಬಿಸಿ ಮುದ್ದೆ ಅಲ್ವಾ, ಆರಾಮ್ಸೆ ತಿನ್ಕೋಬೋದು ಅಂತೇಳಿ ಇನ್ನು ಹೊಟ್ಟೆ ತುಂಬ ಮುದ್ದೆ ಊಟ ಮಾಡಿದೆ ನಾನು. ಮುದ್ದೆ ಊಟ ಮಾಡಿದ್ರೆ ಒಳ್ಳೆಯದು, ಚೆನ್ನಾಗಿರುತ್ತೆ. ಇನ್ನು ಯಾವಾಗಾದ್ರೂ ಒಂದು ಟೈಮ್ ಮಾಡ್ತಾ ಇರ್ತೀನಿ, ಇವಾಗ ಜಾಸ್ತಿ ಮುದ್ದೆ ಮಾಡೋಕ್ಕೆ ಹೋಗೋದಿಲ್ಲ ನಾನು. ಇನ್ನು ರಾಗಿ ಹಸಿಟ್ಟಂತೂ ರಾಗಿ ಸಿಗೋದೇ ಅಪರೂಪ ಆಗ್ತಾಯಿದೆ. ಇನ್ನು ಅದಕ್ಕೆ ಒಂದು ಟೈಮ್ ಮುದ್ದೆ ಮಾಡಿದ್ರೆ ಒಂದು ಟೈಮ್ ಅನ್ನ, ಇಲ್ಲ ಏನಾದರೂ ಟಿಫನ್ನು, ಇಲ್ಲ ಚಪಾತಿ ಏನಾದರೂ ಮಾಡಿಕೊಂಡು ಹೆಂಗೋ ಕಾಲ ಕಳೀತಾ ಇರ್ತೀನಿ. ಇಷ್ಟೇ ನನ್ನ ಜೀವನ. ನಮ್ಮ ಹತ್ರ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು, ಇಲ್ದಿರೋದೆಲ್ಲ ನಾವು ತೊಗೋಬೇಕಂದ್ರೆ ಕಷ್ಟ ಆಗುತ್ತೆ. ದುಡಿಮೆ ಇದ್ದರೆ ಮಾತ್ರ ಅದೆಲ್ಲ ತೊಗೊಂಡು ನಾವು ಇದು ಮಾಡೋಕ್ಕಾಗುತ್ತೆ. ದುಡಿಮೆನೇ ಇಲ್ಲ ಅಂದಮೇಲೆ ಏನು ಮಾಡೋದಕ್ಕಾಗೋದಿಲ್ಲ. ಆದರೂ ಕೂಡ ಏನೂ ಇಲ್ಲ ಅಂತಂದರೂ ಕೂಡ ಇರೋದ್ರಲ್ಲೇ ನಾವು ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗಬೇಕು. ಯಾರೇ ಏನೇ ಅಂದ್ಕೊಳ್ಳಿ ತಲೆ ಕೆಡಿಸ್ಕೋಬಾರ್ದು. ಅಯ್ಯೋ ಅದಿಲ್ಲ ಇದಿಲ್ಲ ಅಂದರೂ ಕೂಡ ಇದು ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಇರೋದ್ರಲ್ಲೇ ತೃಪ್ತಿ ಪಡಬೇಕು ಅಂತ ನನ್ನ ಅನಿಸಿಕೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ಬಂದರೆ ಅಪ್ಪ ಅಮ್ಮನ ಬಿಟ್ಟರಂತೂ ಇನ್ನು ಯಾರ ಮೇಲೂ ಯಾರ ಹತ್ರ ಕೂಡ ನಾವು ಇದು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಅಷ್ಟೇ ಇಲ್ಲದೆ ಅಪ್ಪ ಅಮ್ಮ ಯಾವುದೇ ಮುಂಚೆನೇ ಯಾರು ಅವ್ರು ಹಂಗೆ ಇವ್ರು ಹಿಂಗೆ ಅಂತ ಯಾವುದೇ ಕಾರಣಕ್ಕೂ ತಪ್ಪಾಗಿ ಹೇಳಲ್ಲ. ಇವಾಗೆಲ್ಲ ನೆನೆಸ್ಕೊಂಡ್ರೆ ನಿಜ ಅಲ್ವಾ, ನಮ್ಮ ಅಪ್ಪ ಅಮ್ಮ ಈ ಥರ ಹೇಳ್ತಾ ಇದ್ರಲ್ವ, ಇವ್ರ ಬಗ್ಗೆ ಅಷ್ಟಿಲ್ದಿದ್ದು ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋಷ್ಟು ಗೊತ್ತಾಗ್ಬಿಡುತ್ತೆ ಇವಾಗ ಜನ ಹೆಂಗೆ ಯಾವ ಥರ ಅಂತೇಳ್ಬಿಟ್ಟು. ನಿಜ ನೆನೆಸ್ಕೊಂಡ್ರೆ ಯಾರು ನಂಬಬೇಕು ಯಾರನ್ನ ಬಿಡಬೇಕಂತಲೇ ಅರ್ಥ ಆಗಲ್ಲ. ನಮ್ಮವರೇ ನಮಗೆ ಒಂದೊಂದು ಸತಿ ಯಾವ ಥರ ಇದು ಮಾಡ್ತಾ ಇರ್ತಾರೆ ಅಂದರೆ ಅದು ನೆನೆಸ್ಕೊಂಡ್ರೇ ಒಂಥರ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ. ಏನಪ್ಪ ಈ ಥರನೂ ಇರುತ್ತೆ ಅವ್ರ ಮನಸ್ಸಲ್ಲಿ, ಇಷ್ಟೊಂದು ಇದು ಈ ಥರ ಇಟ್ಕೊಂಡಿರ್ತಾರ ನಮ್ಮ ಬಗ್ಗೆ ಅನ್ನೋ ಅಭಿಪ್ರಾಯ ಕೂಡ ಬಂದುಬಿಡುತ್ತೆ. ಆದರೆ ಏನೂ ಮಾಡೋದಕ್ಕಾಗೋದಿಲ್ಲ. ಈಗ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತಂದಮೇಲೆ, ನಮಗೆ ಸಪೋರ್ಟ್ ಅನ್ನೋದು ಅಪ್ಪ ಅಮ್ಮ ಇಲ್ಲ ಅಂದಮೇಲೆ ಎಲ್ಲರೂ ಕೂಡ ಒಂದೊಂದು ಮಾತು ಮಾತಾಡ್ತಾ ಇರ್ತಾರೆ. ಅವೆಲ್ಲ ಕೂಡ ನಾವು ತೊಗೊಳ್ಳೇಬೇಕಾಗುತ್ತೆ. ಯಾಕೆಂದರೆ ಹಿಂದಕ್ಕೆ ತಿರುಗಿಸಿ ಮಾತಾಡೋದಕ್ಕೂ ಆಗೋದಿಲ್ಲ. ಇವಾಗ ಸಿಚುವೇಶನ್ ಪರಿಸ್ಥಿತಿ ಹಂಗಿರುತ್ತೆ. ಅದಕ್ಕೆಲ್ಲ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲ ನೋವು ಕೂಡ ನುಂಗ್ಕೊಂಡು ನಮಗೆ ಒಳ್ಳೆ ಟೈಮ್ ಬರೋವರೆಗೂ ನಾವು ವೇಟ್ ಮಾಡಬೇಕಷ್ಟೇ. ಒಳ್ಳೆ ದಿನ ಬರೋವರೆಗೂ ವೇಟ್ ಮಾಡಿದ್ರೆ ಮಾತ್ರ ನಮಗೆ ಜೀವನದಲ್ಲಿ ಸಕ್ಸಸ್ ಅನ್ನೋದು ಆಗುತ್ತೆ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ದುಡುಕಿ ನಾವು ನಿರ್ಧಾರ ತೊಗೊಂಡು ಸುಮ್ಮನೆ ಅವ್ರು ಮಾತಾಡಿದ್ರಂತ ನಾವು ಮಾತಾಡಿಕೊಂಡು ಮನಸ್ಸೆಲ್ಲ ಕೆಡಿಸ್ಕೊಂಡು ನಮ್ಮ ಟೈಮೆಲ್ಲ ಅಲ್ಲೇ ವೇಸ್ಟ್ ಆಗಿಬಿಡುತ್ತೆ. ಮತ್ತು ಆರೋಗ್ಯ ಕೂಡ ಕೆಡುತ್ತೆ. ಸುಮ್ಮನೆ ಒಬ್ರಿಗೊಬ್ರು ಒಬ್ರಿಗೊಬ್ರಿಗೂ ಸಂಬಂಧ ಅನ್ನೋದೇ ಒಂಥರ ಇದಾಗ್ಬಿಡುತ್ತೆ. ಅದಕ್ಕೋಸ್ಕರ ಏನೇ ಬರಲಿ ಇರೋಷ್ಟು ದಿನ ನಾವೆಲ್ಲ ಸಹಿಸ್ಕೊಂಡು ಇದು ಮಾಡ್ಕೊಂಡು ಹೋಗ್ಬೇಕಷ್ಟೇ. ನೋಡಬೇಕು, ಒಂದಲ್ಲ ಎರಡು ಸತಿ ಇದು ಮಾಡ್ಕೊಂಡು ಹೋಗಬೇಕು. ಆಗಲಿಲ್ಲ ಅಂದಮೇಲೆ ಅದು ಅವಾಗ ಬೇರೆ ಮಾತು. ಇನ್ನು ಮುದ್ದೆ ಎಲ್ಲ ಆಯಿತು. ಮುದ್ದೆ ಆಗಿ ಆಮೇಲೆ ಪೂಜೆ ಮಾಡಿದೆ. ಇವಾಗ ಹೂವಂತೂ ಸಿಗಲೇ ಇಲ್ಲ ಗುರುವಾರ ಹೂವು ಮುಡ್ಸೋಣ ಅಂತಂದರೆ ಈ ಥರ ಸಿಂಪಲಾಗಿ ಪೂಜೆ ಮಾಡಿದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.